KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಅರುಣಲಕ್ಷ್ಮಿ ಗಂಡ ಗಾಲಿ ಜನಾರ್ದನ್ ರೆಡ್ಡಿ ಅಂದರೆ ಬಳ್ಳಾರಿ ಗಣಿಧಣಿ ಅನಿಸಿಕೊಂಡಿರ್ತಕ್ಕಂಥ ಇಂಥ ಅವರ ಪುತ್ರ ಕಿರೀಟಿ ಎನ್ನುವವರು ಜೂನಿಯರ್ ಎಂಬತಕ್ಕಂಥ ಒಂದು ಚಲನಚಿತ್ರವನ್ನು ನಟಿಸಿ ಮತ್ತು ಈಗಾಗಲೇ ಬಿಡುಗಡೆ ಆಗಿದೆ. ಆ ಬಿಡುಗಡೆ ಆಗಿದ ನಂತರ ಇಲ್ಲಿ ಸಿರುಗುಪ್ಪ ತಾಲೂಕಿನಲ್ಲಿ ತುಂಬಾ ಜನ ಅಭಿಮಾನಿಗಳು ನೋಡಲು ಬಂದಿರತಕ್ಕಂಥ ಪ್ರೇಕ್ಷಕರು ಈ ಸಂದರ್ಭದಲ್ಲಿ ಚಲನಚಿತ್ರ ನೋಡಿ ಯಾವ ರೀತಿಯಾದಂತಹ ರೀತಿಯಲ್ಲಿ ನಟನೆ ಮಾಡಿದ್ದಾರೆ ಮತ್ತು ಆ ಪುತ್ರ ಮೊಟ್ಟ ಮೊದಲನೇ ಬಾರಿಗೆ ಈ ಚಲನಚಿತ್ರ ಆಗಿರೋದ್ರಿಂದ ಆ ನೂಕು ನುಗ್ಗಲು ಬಹಳ ಆಯ್ತು. ಆದ್ರೂ ಸಹ ಎರಡನೇ ಚಿತ್ರ ಅಂದ್ರೆ ಈಗಾಗಲೇ ಒಂದು ಟ್ರಯಲ್ ಮುಗಿದಿದೆ ಮತ್ತು ಎರಡನೇ ಅಂದ್ರೆ ಮಧ್ಯಾಹ್ನದಿಂದ ನೋಡಲು ಬಂದಿರತಕ್ಕಂಥ ಪ್ರೇಕ್ಷಕರು ಮತ್ತು ನೋಡಿ ಬಂದಿರತಕ್ಕಂಥ ಪ್ರೇಕ್ಷಕರು ಏನ್ ಹೇಳ್ತಾರಂತಂದೇಳಿ ಈ ನಮ್ಮ ಚಾನೆಲ್ ಮೂಲಕ ನೋಡೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ. ಸರ್, ಈ ಚಲನಚಿತ್ರದ ಬಗ್ಗೆ ಮತ್ತು ಈಗಾಗಲೇ ಈ ನೀವು ಸಿನಿಮಾ ನೋಡಿ ಬಂದಿರಿ ಅಂತ ಕಾಣುತ್ತೆ. ಈ ಸಿನಿಮಾದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತಿದ್ರಿ? ಈ ಸಿನಿಮಾದ ಬಗ್ಗೆ ಉದ್ದೇಶ ಏನಿದೆ?
ಗೌರವಾನ್ವಿತ ಜನಾರ್ದನ್ ರೆಡ್ಡಿ ಸರ್ ಅವರ ಸುಪುತ್ರರಾಗಿರುವಂತಹ ಕಿರೀಟಿ ನಟಿಸಿರುವಂತಹ ಜೂನಿಯರ್ ಸಿನಿಮಾವನ್ನು ನಾವು ಮತ್ತೆ ನಮ್ಮ ಸ್ನೇಹಿತರ ಜೊತೆ ನಾವು ನೋಡಿದ್ವಿ. ನಾವು ಈ ಸಿನಿಮಾವನ್ನು ನಾವು ನೋಡಿದಾಗ ಮೊದಲನೇ ಅರ್ಧ ಭಾಗ ಈ ತರುಣರಿಗೆ ಏನ್ ಬೇಕು, ಯುವಕರಿಗೆ ಏನ್ ಬೇಕೋ ಅದು ಇದೆ. ಮತ್ತು ಎರಡನೇ ಭಾಗದಲ್ಲಿ ವಯಸ್ಕರಿಗೆ ಮತ್ತು ಮಧ್ಯ ವಯಸ್ಕರಿಗೆ ಏನ್ ಬೇಕಾಗಿದೆ ಆ ತರ ಸ್ಟೋರಿ ಇದೆ. ನಾವು ಈ ಜನರೇಷನ್ ಅಲ್ಲಿ ಏನ್ ನೋಡ್ತೇವೆ, ಸಿನಿಮಾಗಳಲ್ಲಿ ಒಂದು 5 ಸಾಂಗು, 4 ಫೈಟು ಮತ್ತೆ ವೈಲೆನ್ಸ್ ಜಾಸ್ತಿ ಇರುತ್ತೆ. ಬಟ್ ಆದ್ರೆ ಈ ಒಂದು ಸಿನಿಮಾದಲ್ಲಿ ಒಂದು ಕೌಟುಂಬಿಕ ಸಿನಿಮಾ, ಎಲ್ಲರೂ ಕುಟುಂಬ ಸಮೇತ ನೋಡುವಂತ ಸಿನಿಮಾ. ಆಮೇಲೆ ಒಬ್ಬ ತಂದೆಗೆ ಒಬ್ಬ ತನ್ನ ಮಕ್ಕಳ ಮೇಲೆ ತನ್ನ ಊರನ್ನು ಹೇಗೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋದೊಂದು ಕನಸಿರುತ್ತೆ. ಆ ಒಂದು ಮಗಳನ್ನ ಬೆಳೆಸಿ ಆ ಮಗಳು ತನ್ನ ಊರಿಗೆ, ತನ್ನ ಊರನ್ನು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿ ಮಾಡ್ಬೇಕಂತ ಏನ್ ಕನಸು ಕಂಡಿರ್ತಾರೆ, ಅದು ಕನಸು ಈ ಸಿನಿಮಾದಲ್ಲಿ ನನಸಾಗುತ್ತೆ. ನನಗೆ ಒಂದು ಒಳ್ಳೆಯ ವಿಷಯ ಏನ್ ಅರ್ಥ ಆಗಿದೆ ಅಂದ್ರೆ, ಈ ಸಿನಿಮಾದಲ್ಲಿ ಒಬ್ಬ ಮನುಷ್ಯ, ರವಿಚಂದ್ರನ್ ಅವ್ರು ಹೇಳ್ತಾರೆ ಒಂದು ಡೈಲಾಗ್, ನನಗೆ ಇಷ್ಟವಾದ ಡೈಲಾಗ್ ಈ ಸಿನಿಮಾದಲ್ಲಿ ಏನಂದ್ರೆ, ಒಬ್ಬ ಮನುಷ್ಯ ಒಳ್ಳೇದು ಮಾಡ್ಬೇಕಂತ ಅನ್ಕೊಂಡಾಗ ನೀನ್ ಅದನ್ನ ಗಟ್ಟಿಯಾಗಿ ಅನ್ಕೋದು ಹಾಗೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಸಾಹೇಬ್ರು ಜನಾರ್ದನ್ ರೆಡ್ಡಿ ಸಾರ್ ಅವರ ಕನಸುಗಳು ಏನಿದೆ, ಆ ಕನಸುಗಳನ್ನ ಹಳ್ಳಿಗಳು ಯಾವ ರೀತಿ ಅಭಿವೃದ್ಧಿ ಆಗ್ಬೇಕನ್ನೋದನ್ನ ಮತ್ತು ಹಳ್ಳಿಯಲ್ಲಿ ಹುಟ್ಟಿದಂತ ನಾವುಗಳು, ನಾವ್ ಎಲ್ಲೋ ಅಮೇರಿಕದಲ್ಲಿ ಇರೋದಲ್ಲ, ನಾವು ಸಂಪಾದನೆ ಮಾಡಿ ನಮ್ಮ ಹಳ್ಳಿಗಳಿಗೆ ಬಂದು ನಮ್ಮ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡ್ಬೇಕನ್ನೋದನ್ನ ನಮ್ಮ ಜನಾರ್ದನ್ ರೆಡ್ಡಿ ಸಾರ್ ಅವರು ಈ ಒಂದು ಸಿನಿಮಾದ ಮೂಲಕ ತೋರಿಸಿದ್ದಾರೆ. ಆಮೇಲೆ ನಮ್ಮ ಕಿರೀಟಿ ಅವ್ರ ಬಗ್ಗೆ ಮಾತನಾಡೋದೇನಂದ್ರೆ, ಇವತ್ತಿನ ದಿನ ನಾವು ಅನೇಕ ಜನ ನಟರನ್ನು ನೋಡ್ತೇವೆ. ನಾನು ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ನಮ್ಮ ಅಪ್ಪು ಅವ್ರು ನೋಡಿದ್ದೇನೆ, ತೆಲುಗಲ್ಲಿ NTR ಅವ್ರು ನೋಡಿದ್ದೇನೆ. ಅವರು ನಾವು ಅಪ್ಪು ಮತ್ತೆ ನಾವು NTR ಅವ್ರು ನೋಡಿದಾಗ ಅವರು ನಟನೆ ಮಾಡೋದಿಲ್ಲ, ಅವರು ಜೀವಿಸಿ ತೋರಿಸ್ತಾರೆ ಚಲನಚಿತ್ರಗಳಲ್ಲಿ. ಹಾಗೆ ಮೊದಲನೇ ಸಿನಿಮಾ ಇದು, ಇನ್ನ ಅಷ್ಟೊಂದು ಅನುಭವ ಇಲ್ಲ. ಆದರೆ ಈಗಾಗೆ ಎಲ್ಲ ಹೇಳ್ತಾ ಇದ್ರು ನಮ್ಮ ಹುಡುಗರೆಲ್ಲ, ಒಬ್ಬ ಅನುಭವ ನಟನ ತರ ಒಂದು ನಟನೆ ಮಾಡಿ ತೋರಿಸಿದ್ರೆ ನಮ್ಮ ಕಿರೀಟಿ ಅವರು. ಹೀಗಾಗಿ ನಮ್ಮ ಕಿರೀಟಿ ಅವರು ಮುಂದೊಂದು ದಿನ ಅವರಲ್ಲಿ ನಟನೆ ಇದೆ, ಅವ್ರಿಗೆ ಕರೆಕ್ಟ್ ಆಗಿ ಇನ್ನ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ಗಳು, ಉದಾಹರಣೆಗೆ ರಾಜಮೌಳಿ ಅಂತವ್ರು, ಆಮೇಲೆ ಇನ್ನ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಕೈಯಲ್ಲಿ ಆ ಹುಡುಗ ಏನಾದ್ರು ಅವ್ರ ಜೊತೆ ಸಿನಿಮಾ ತೆಗೆದ್ರೆ ಒಂದು ಏನ್ ಹೇಳ್ತೀವಿ ನಾವು ಇವತ್ತಿನ KGF ಮತ್ತೆ RRR ಅಂತ ಹೇಳ್ತೀವಿ, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಹಿಟ್ ಆಗುತ್ತೆ ಇವ್ರ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೇನೆ. ಹೀಗಾಗಿ ನಾನು ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಜನತೆಗಳಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ಮನವಿ ಮಾಡ್ತೇನೆ, ವಿನಂತಿ ಮಾಡ್ತೇನೆ, ಈ ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕಂತಂದು ಹೇಳಿ ಕೇಳ್ತೇನೆ. ಧನ್ಯವಾದ.
ಈ ಯಂಗ್ ಮ್ಯಾನ್ಗಳು ಈಗಾಗಲೇ ನೋಡಿದ್ದಾರೆ, ಈಗ ಸುಮಾರು ಜನ ಈ ಚಲನಚಿತ್ರವನ್ನು ವೀಕ್ಷಣೆ ಮಾಡಿದ್ದಾರೆ. ಈ ಯಂಗ್ ಮ್ಯಾನ್ಗಳು ನೀವೇನ್ ಹೇಳಕ್ ಇಷ್ಟಪಡ್ತಾ ಇದ್ದೀರಾ?
ಈಗ ಜೂನಿಯರ್ ಸಿನಿಮಾ ನೋಡ್ಬಿಟ್ಟು ನಾವು ತುಂಬಾ ಖುಷಿಯೇ ಆಗಿದೀವಿ. ಅದಾದ ನಂತರ ನಾವು ಆಲ್ಮೋಸ್ಟ್ ಅಲ್ಲಿ ಸಿನಿಮಾ ನೋಡಿದೀವಿ. ಜೂನಿಯರ್ NTR sir ನೋಡಿದೀವಿ, ಪುನೀತ್ ರಾಜ್ಕುಮಾರ್ ಸರ್ ನೋಡಿದ್ವಿ, ದರ್ಶನ್ ನೋಡಿದ್ವಿ, ಸುದೀಪ್ ಅವ್ರು ನೋಡಿದ್ವಿ. ಎಲ್ಲಾ ಅನುಭವ ನಟರ ಮಧ್ಯೆ ಇವ್ರು ನೋಡಿದ್ರು ಇವ್ರು ಅವ್ರಿಗಿಂತ ಏನು ಕಮ್ಮಿ ಇಲ್ಲ ಅನ್ನೋ ಮಟ್ಟಿಗೆ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಸಖತ್ತಾಗಿದೆ, ನಮಗಂತೂ ತುಂಬಾ ಚೆನ್ನಾಗಾಗಿದೆ ಅಂತ ಇಷ್ಟಪಡ್ತೀನಿ.
ಈಗ ಒಟ್ಟಾರೆಯಾಗಿ ಅವ್ರ ತಂದೆ ತಾಯಿಗಳು ಈ ಒಂದು ಚಲನಚಿತ್ರ ಮಾಡ್ತಾನೆ ಮಗ ಅಂತಂದೇಳಿ ಏನು ಅಭಿಪ್ರಾಯದಲ್ಲಿ ಇದ್ರು. ಈಗ ಅಂತ ತಂದೆ ತಾಯಿಗಳಿಗೆ ತಾವ್ ಏನ್ ಹೇಳಕ್ ಇಷ್ಟಪಡ್ತಾ ಇದ್ರಿ?
ಅವರು ಈ ತಮ್ಮ ಮಕ್ಕಳನ್ನ ಎಲ್ಲಾರು ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ ಹಿಂಗೆಲ್ಲ ಓದಿಸ್ತಾರೆ. ಬಟ್ ಆದ್ರೆ ಆ ಜನಾರ್ದನ್ ರೆಡ್ಡಿ ಸರ್ ತಂದೆ ತಾಯಿ ಇಬ್ಬರು ನಟನಾಗಲಿ ಅಂತೇಳಿ ಬಹಳ ಅಪರೂಪ ಇಂಥ ಒಂದು ನಿರ್ಧಾರ ತಗೊಂಡಿರೋದು. ಈ ಕಿರೀಟಿ ಕೂಡ ಅವರು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ. ಆಮೇಲೆ ಸೆಕೆಂಡ್ ಹಾಫ್ ಏನ್ ಫೀಲಿಂಗ್ ಇದೆ ಅಲ್ಲ, ಅನುಭವ ಇರೋ ನಟನ ತರ ಮಾಡ್ಯಾರೆ. ಹೀಗಾಗಿ ಅವ್ರು ಮುಂದೊಂದ್ ದಿನ ಅದ್ಭುತ ನಟ ಆಗ್ತಾರೆ ಅಂತ ಹೇಳಿ ನನ್ನ ಅನಿಸಿಕೆ.
ಈ ಹೀರೋಯಿನ್ ಅವರು ಇದಾರಲ್ಲ, ಹೀರೋಯಿನ್ ಅವರು ಯಾವ ಜಿಲ್ಲೆದವರು ಏನಾದ್ರು ನಿಮಗೆ ಏನಾದ್ರು ಗೊತ್ತಿದೆಯಾ?
ಹೀರೋಯಿನ್ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿರೋ ಶ್ರೀಲೀಲಾ, ಬೆಂಗಳೂರು ಶ್ರೀಲೀಲಾ ಅಂತ ಹೇಳಿ ಕನ್ನಡಿಗರು ಶ್ರೀಲೀಲಾ ಅಂತ.
ಅದು ಬ್ಯಾಂಗ್ಳೂರಲ್ಲೇ ಇರ್ತಾರ, ಬ್ಯಾಂಗ್ಳೂರವರೇ, ನಮ್ಮ ಬೆಂಗಳೂರವರೇ, ಕನ್ನಡಿಗಳು.
Thank you, thank you sir. ನೀವು ಈ ಚಿತ್ರನ ನೋಡಿದ್ದೀರಾ, ಹೆಂಗ್ ಅನಿಸ್ತಾ ಇದೆ ನಿಮಗೆ?
ನೋಡಿದೀವಿ. ತುಂಬಾ ಅನುಭವಸ್ಥರು, ಏನು ಒಂದು 20-30 ಸಿನಿಮಾಗಳು ತೆಗೆದಂತ ವ್ಯಕ್ತಿಗಳು ಮಾಡಂತ ರೀತಿನಲ್ಲಿ ಆಕ್ಷನ್ ಅಷ್ಟು ತುಂಬಾ ಅದ್ಭುತವಾಗಿ ಮೂಡಿ ಬಂದೈತೆ. ಜೊತೆಗೆ ಏನಪ್ಪ ಅಂತಂದ್ರೆ ಅವರ ಒಂದು ನಟನೆ ಆಗಿರ್ಲಿ ಅಥವಾ ಡ್ಯಾನ್ಸ್ ಆಗಿರ್ಲಿ ಅಥವಾ ಈ ಒಂದು ಕೌಟುಂಬಿಕವಾಗಿ ಯಾವ ರೀತಿ ನಮ್ಮ ಸಮಾಜದಲ್ಲಿ ಇವತ್ತೇನು ಬೆಳವಣಿಗೆ ಆಗ್ತಾ ಇದೆ, ತಂದೆ ತಾಯಿಗಳನ್ನ ವೃದ್ಧಾಶ್ರಮದಲ್ಲಿ ಬಿಡುವಂಥದ್ದಾಗಿರ್ಲಿ ಅಥವಾ ಮಕ್ಕಳ ತಂದೆ ತಾಯಿನ ಕೇರ್ಲೆಸ್ ಮಾಡೋಂಥದ್ದಾಗಿರ್ಲಿ ಆಗೋದ್ರಿಂದ ಅಂತ ವಿಚಾರಗಳಿಗೆ ಇದರಲ್ಲಿ ಈ ಒಂದು ಸಿನಿಮಾದಲ್ಲಿ ಒಳ್ಳೆ ಉತ್ತಮವಾದಂತ ರೀತಿಯಲ್ಲಿ ಆ ಒಂದು ಮೆಸೇಜ್ ನ ಕೊಟ್ಟಿದ್ದಾರೆ. ತಂದೆಯ ಒಂದು ಫೀಲಿಂಗ್ ನ ಮಕ್ಕಳು ಅರ್ಥ ಮಾಡ್ಕೊಂಡು ಅವರ ಆಸೆಗಳನ್ನ ಫುಲ್ಫಿಲ್ ಮಾಡೋದಿದೆಯಲ್ಲ, ತುಂಬಾ ಅದ್ಭುತವಾದಂತ ಒಂದು ಮೆಸೇಜ್ ಇದು. ಆಮೇಲೆ ಮಗಳ ಒಂದು ದೂರ ಮಾಡ್ತಾನೆ ಈ ಒಂದು ಪಿಕ್ಚರ್ ಅಲ್ಲಿ. ದೂರ ಮಾಡೋದಕ್ಕೆ ಏನ್ ಕಾರಣ ಇದೆ? ಯಾಕಂದ್ರೆ ಯಾವುದೇ ತಂದೆ ತಾಯಿಗಳು ಮಕ್ಕಳಿಗೆ ಕೆಡಕನ್ನು ಬಯಸಂತ ತಂದೆ ತಾಯಿಗಳು ಪ್ರಪಂಚದಲ್ಲಿ ಇನ್ನೂ ಹುಟ್ಟಿಲ್ಲ. ಹಾಗಾಗಿ ಒಳ್ಳೆ ರೀತಿನಲ್ಲಿ ಮಕ್ಕಳು ಎಲ್ಲೇ ಹೋದ್ರು ಕೂಡ ಅವರು ಉತ್ತಮ ರೀತಿಯಲ್ಲಿ ಬೆಳಲಿ ಅನ್ನೋ ಕಾರಣಕ್ಕೆ ಮಗಳನ್ನ ದೂರ ಮಾಡಿ, ತದನಂತರ ಮಗಳು ಒಂದು ಒಳ್ಳೆ ವಿದ್ಯಾಭ್ಯಾಸನ ಪಡ್ಕೊಂಡು ಬಂದು ತಮ್ಮ ಗ್ರಾಮವನ್ನ ಹೆಚ್ಚಿನ ರೀತಿಯಲ್ಲಿ ಅನಕ್ಷರಸ್ಥರನ್ನ ಅಕ್ಷರಸ್ಥರನ್ನಾಗಿ ಮಾಡಿ, ಆಮೇಲೆ ಅನಕ್ಷರಸ್ಥನ ಹೋಗಲಾಡಿಸಿ ಆ ಒಂದು ಸಮಾಜದ ರೀತಿನಲ್ಲಿ ಇವತ್ತು ಏನು ಡೆವಲಪ್ಮೆಂಟ್ ಆಗ್ತಾ ಇದೆ, ಆ ರೀತಿನಲ್ಲಿ ಎಲ್ಲಾ ಜಿಲ್ಲೆಗಳು, ಎಲ್ಲಾ ಗ್ರಾಮಗಳು, ಎಲ್ಲಾ ಜನರನ್ನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕು, ಆ ಒಂದು ವ್ಯವಸ್ಥೆ ಅದೇ ಊರಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನ, ಅಂದ್ರೆ ಎಷ್ಟೋ ಜನ ಇವತ್ತು ಬೂದು ಮುಚ್ಚಿದ ಕೆಂಡ ಅಂತ ಏನ್ ಹೇಳ್ತಾರೆ, ಆ ರೀತಿನಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಅತಿ ಬುದ್ಧಿವಂತರು ಕೂಡ ಇದ್ದಾರೆ. ಅವ್ರನ್ನ ಹೊರಗೆ ತೆಗೆದು ಯಾವ ರೀತಿ ಶೈನ್ ಮಾಡ್ಬೇಕು, ಆ ರೀತಿ ಮಾಡ್ಬಿಟ್ಟು ಆ ಊರನ್ನ ಡೆವಲಪ್ಮೆಂಟ್ ಮಾಡೋದು ಹೇಗೆ ಅಂತೇಳಿ ಒಳ್ಳೆ ರೀತಿನಲ್ಲಿ ಒಂದು ಕೌಟುಂಬಿಕವಾಗಿ ಕೂತ್ಕೊಂಡು ನೋಡುವಂತ ಚಿತ್ರ.
ಒಟ್ಟಾರೆಯಾಗಿ ಈ ಸಿನಿಮಾ ನೋಡ್ಬೋದು, ಎಲ್ಲರಿಗೂ ಒಳ್ಳೆ ಸಂದೇಶ ಅಂತ್ರಿ.
ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರವರೆಗೆ, 100 ವರ್ಷದ ಮುದುಕರವರೆಗೂ ಕೂಡ ಎಲ್ಲರೂ ಈ ಪಿಕ್ಚರ್ ಅನ್ನ ನೋಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.